ಎಸ್, ಕೋಟಿ ಕೋಟಿ ಲೂಟಿ ಮಾಡಿರತಕ್ಕಂಥ PES ಶಿಕ್ಷಣ ಸಂಸ್ಥೆಯ ಮೇಲೆ IT ದಾಳಿ ನಡೆದಿದೆ. ಬೆಳ್ಳಂಬೆಳಗ್ಗೆ PES ಸಮೂಹ ಶಿಕ್ಷಣ ಸಂಸ್ಥೆಗಳಿಗೆ IT big shock ಅನ್ನ ನೀಡಿದೆ. ಬೆಳ್ಳಂಬೆಳಗ್ಗೆ ರಾಜ್ಯದ ಹಲವು ಕಡೆ IT ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. PES ಸಂಸ್ಥೆಗೆ ಸೇರಿರತಕ್ಕಂಥ ಆಸ್ತಿ ಪಾಸ್ತಿಗಳ ಮೇಲೆ ರಾಜ್ಯದಾದ್ಯಂತ IT ದಾಳಿ ನಡೆದಿರ್ತಕ್ಕಂಥದ್ದು. ಶಿವಮೊಗ್ಗ, ಬೆಂಗಳೂರು, ಆಂಧ್ರ ಸೇರಿ ಹಲವೆಡೆ PES ಸಂಸ್ಥೆಯ ಮೇಲೆ IT raid ನಡೆಯಿತು ಇವತ್ತು. ಕರ್ನಾಟಕ ಹಾಗೂ ಹೊರ ರಾಜ್ಯಗಳಲ್ಲಿ ಏಕಕಾಲಕ್ಕೆ IT ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಸುಮಾರು 200ಕ್ಕೂ ಹೆಚ್ಚು IT ಅಧಿಕಾರಿಗಳಿಂದ PES ಸಂಸ್ಥೆಯ ಮೇಲೆ ಮೆಗಾ ರೇಡ್ ನಡೆದಿದೆ ಇವತ್ತು. ಕೋಟ್ಯಾಂತರ ರೂಪಾಯಿ ತೆರಿಗೆ ವಂಚನೆ ಮಾಡಿರತಕ್ಕಂಥ ಆರೋಪದಲ್ಲಿ ಈ ಒಂದು ದಾಳಿಯನ್ನ ಮಾಡಲಾಯಿತು. ದೊರೆಸ್ವಾಮಿ ನಾಯ್ಡು ಅನ್ನುವಂಥವರ ಮಾಲೀಕತ್ವದ PES ಶಿಕ್ಷಣ ಸಂಸ್ಥೆಗಳು ಇವು. ದಾಳಿ ಮಾಡಿ ದಾಖಲೆಗಳನ್ನ IT ಅಧಿಕಾರಿಗಳು ಈಗಾಗಲೇ ಪರಿಶೀಲನೆಯ ನಡೆಸ್ತಾ ಇದ್ದಾರೆ. ಇಂದು ಬೆಳಗ್ಗೆ 6 ಗಂಟೆಗೆ 200ಕ್ಕೂ ಹೆಚ್ಚು IT ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. Hoskerehalli PES college, Electronic City college, Hanumanth Nagar college, ಇನ್ನು ಆಂಧ್ರ ಪ್ರದೇಶದ ಕುಪ್ಪಂ ಕಾಲೇಜ್ ಸೇರಿದಂತೆ ಹಲವೆಡೆ IT ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಇದು ಬನಶಂಕರಿ BDA complex ಬಳಿಯ ದೊರೆಸ್ವಾಮಿ ನಾಯ್ಡು ಮನೆ ಮೇಲೂ ಕೂಡ ರೇಡ್ ಮಾಡಲಾಗಿದೆ. ದೊರೆಸ್ವಾಮಿ ಸಂಬಂಧಿಕರ ಮನೆಯಲ್ಲೂ ಕೂಡ IT ಅಧಿಕಾರಿಗಳಿಂದ ಪರಿಶೀಲನೆ ನಡೀತಾ ಇದೆ. ಏಕಕಾಲಕ್ಕೆ 200ಕ್ಕೂ ಹೆಚ್ಚು IT ಅಧಿಕಾರಿಗಳಿಂದ ಹಲವು ಕಡೆ ದಾಳಿ ನಡೀತು ಇವತ್ತು. ಆದಾಯಕ್ಕೆ ಮೀರಿದ ಆಸ್ತಿ ಗಳಿಕೆ ಆರೋಪ, ಮತ್ತೊಂದು ತೆರಿಗೆ ವಂಚನೆ ಆರೋಪ. ಈ ಒಂದು ಆರೋಪದಲ್ಲಿ ಈ ಒಂದು ರೇಡ್ ನಡೆದಿದೆ. ಹಲವು ಮಹತ್ವದ ದಾಖಲೆಗಳನ್ನ IT ಅಧಿಕಾರಿಗಳು ಪರಿಶೀಲಿಸ್ತಾ ಇದ್ದಾರೆ. PES ಶಿಕ್ಷಣ ಸಂಸ್ಥೆ ನೋಡಿಕೊಳ್ತಿರ್ತಕ್ಕಂಥ ದೊರೆಸ್ವಾಮಿ ಪುತ್ರ ಜವಾಹರ್ ದೊರೆಸ್ವಾಮಿ, ಅಂದ್ರೆ ಮಾಲೀಕತ್ವ ದೊರೆಸ್ವಾಮಿ ಅವರು, ಅಂದ್ರೆ ದೊರೆಸ್ವಾಮಿ ಪುತ್ರ ಈ PES ಶಿಕ್ಷಣ ಸಂಸ್ಥೆಯನ್ನ ನೋಡ್ಕೊಳ್ತಾ ಇದ್ದಾರೆ, ಜವಾಹರ್ ದೊರೆಸ್ವಾಮಿ ಅಂತ. ಸೊ ಅತಿಯಾದ ಆಸ್ತಿ ಗಳಿಕೆ ಹಾಗೂ ತೆರಿಗೆ ವಂಚನೆ ಮಾಡಿರ್ತಕ್ಕಂಥ ಆರೋಪದಡಿ ಈ ಒಂದು ದಾಳಿ ನಡೆದಿದೆ. ಸುಮಾರು 200ಕ್ಕೂ ಹೆಚ್ಚು IT ಅಧಿಕಾರಿಗಳು ಏಕಕಾಲಕ್ಕೆ ಎಲ್ಲಾ ಕಡೆ ಇಂದು ಬೆಳ್ಳಂ ಬೆಳಗ್ಗೆ ಸುಮಾರು 6 ಗಂಟೆ ಸಮಯದಲ್ಲಿ ಎಲ್ಲ ಕಡೆ ದಾಳಿಯನ್ನ ಮಾಡಿದ್ದಾರೆ.
ಅವರ ಸಂಬಂಧಿಕರ ಮನೆಯಲ್ಲೂ ಕೂಡ ಪರಿಶೀಲನೆ ನಡೀತಾ ಇದೆ. ಅದರ ಜೊತೆಗೆ ಬನಶಂಕರಿಯಲ್ಲಿ ಇರ್ತಕ್ಕಂಥ ದೊರೆಸ್ವಾಮಿ ಮನೆ ಮೇಲೂ ಕೂಡ ರೇಡ್ ನಡೆದಿದೆ. ಅಲ್ಲೂ ಕೂಡ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತಿರುವ ಹಾಗೆ ಹೊಸಕೆರೆಹಳ್ಳಿ ಅಲ್ಲಿರ್ತಕ್ಕಂಥ PES college ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು, ಅಲ್ಲೂ ಕೂಡ ದಾಳಿ ನಡೆದಿದೆ. ಅದರ ಜೊತೆಗೆ ಎಲೆಕ್ಟ್ರಾನಿಕ್ ಸಿಟಿ ಕಾಲೇಜ್ ಇದೆ, ಅಲ್ಲೂ ಕೂಡ ದಾಳಿ ನಡೆದಿದೆ. ಅದರ ಜೊತೆಗೆ ಹನುಮಂತನಗರ ಕಾಲೇಜು, ಆಂಧ್ರ ಪ್ರದೇಶದ ಕುಪ್ಪಮ್ಮಲ್ಲಿ ಇರ್ತಕ್ಕಂಥ ದೊರೆಸ್ವಾಮಿ ಮಾಲೀಕತ್ವದ ಕಾಲೇಜು, ಎಲ್ಲಾ ಕಡೆ ಏಕಕಾಲಕ್ಕೆ IT ಅಧಿಕಾರಿಗಳು ಇಂದು ಬೆಳ್ಳಂಬೆಳಗ್ಗೆ ದಾಳಿಯನ್ನ ನಡೆಸಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಅದು PES institute. ಕೋಟಿ ಕೋಟಿ ಲೂಟಿ ಮಾಡಿರ್ತಕ್ಕಂಥ PES ಶಿಕ್ಷಣ ಸಂಸ್ಥೆಯ ಮೇಲೆ IT ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಇವತ್ತು ಬೆಳಗ್ಗೆ ಬೆಳ್ಳಂಬೆಳಗ್ಗೆ PES ಸಮೂಹ ಶಿಕ್ಷಣ ಸಂಸ್ಥೆಗಳಿಗೆ IT big shock ಅನ್ನ ನೀಡಿದೆ.